Spardha T V Kannada ಚಾನೆಲ್ನ ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಗಂಗೆ ಗೌರಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನ ಹಬ್ಬ ಅಂತಂದರೆ ಭಾರತೀಯರಿಗೆಲ್ಲ ಒಂದು ವಿಶೇಷವಾದ ಒಂದು ಹಬ್ಬ. ಯಾಕೆಂದರೆ ವಿಘ್ನ ವಿಘ್ನೇಶ್ವರ, ವಿಘ್ನ ಹರ್ತ, ಆಮೇಲೆ ಪ್ರತಿಯೊಂದು ಸಮಾರಂಭಕ್ಕೂ ಸಭೆಗಳಲ್ಲೂ ನಾವು ಮೊದಲನೇ ಆದ್ಯತೆ ಕೊಡೋದು ಗಣೇಶನಿಗೆ. ಯಾಕೆಂದರೆ ನಿರ್ವಿಘ್ನವಾಗಿ ಕೆಲಸ ನಡೀಲಿ, ಯಾವುದೇ ಅಡೆತಡೆಗಳಿಲ್ಲದೆ, ತೊಡಕುಗಳು ಬರದೆ ಕಾರ್ಯ ಸುಲಲಿತವಾಗಿ ನಡೀಲಿ ಅನ್ನೋ ಕಾರಣಕ್ಕೆ ನಾವು ಗಣೇಶನ ಹಬ್ಬನ ಆಚರಿಸ್ತೀವಿ. ಚಿಕ್ಕ ವಯಸ್ಸಿನಿಂದ ನನಗೆ ಗಣೇಶ ಅಂದರೆ ಒಂದು ರೀತಿ ವಿಶೇಷವಾದ ಖುಷಿ. ಯಾಕೆಂದರೆ ನಾವು ಬಾಲ್ಯದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಬೇರೆ ಬೇರೆ ಆಕಾರಗಳು, ಬೇರೆ ಬೇರೆ ಆ, ರೂಪಗಳಲ್ಲಿ ಗಣೇಶನ ನಾವು ನೋಡಿದ್ದೀವಿ. ಯಾಕೆಂದರೆ ಒಂದು ಗೆರೆಯ ಮೂಲಕ ನಮ್ಮಲ್ಲಿ ಹೇಗೆ ಗಣೇಶನ ಬರಿಬೋದು, ಹಾಗೆ ಪ್ರತಿಯೊಂದು ಗಣೇಶನ ಮೂರ್ತಿಗಳನ್ನು ನಾವು ವಿಶೇಷವಾಗಿ ಆ, ನೋಡಿದ್ದೀವಿ. ಇವಾಗ ಅಸ್ಟ್ರೋನಾಟ್ ಬಂದಾಗ ಅಸ್ಟ್ರೋನಾಟ್ ಗಣೇಶ ಆಗ್ಬಿಡ್ತಾರೆ. ಅದೇ ರೀತಿ ವಿಜ್ಞಾನಿ ಆದಾಗ ವಿಜ್ಞಾನಿ ಗಣೇಶ ಆಗ್ಬಿಡ್ತಾರೆ. ಆಮೇಲೆ ಆ, ಒಬ್ಬ ಕಲಾವಿದ ಅಂತಂದ್ರೆ ಕಲಾವಿದನ ಗಣೇಶನ್ ಮಾಡ್ತಾರೆ. ಹೀಗೆ ಗಣೇಶನ ಮಾತ್ರ ವಿವಿಧ ಆಕಾರಗಳಲ್ಲಿ ನಾವು ಅದನ್ನ ಆ, ತೋರಿಸ್ಬೋದು, ಪ್ರತಿಬಿಂಬಿಸ್ಬೋದು. ಹಾಗಾಗಿ ಗಣೇಶನ ಹಬ್ಬದಲ್ಲಿ ಮತ್ತೊಂದು ವಿಶೇಷ ಅಂದ್ರೆ ಬಗೆ ಬಗೆಯಾದ ತಿಂಡಿಗಳು, ಹೋಳಿಗೆ, ಕಡುಬು, ಸಿಹಿ ಕಡುಬು, ಮೋದಕ ಇಂಥವೆಲ್ಲ ನಮಗೆ ಕೊಡ್ತಾರೆ. ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ, ಗಣೇಶನ ಹಬ್ಬ ಯಾವಾಗ ಬರುತ್ತೆ, ಗಣೇಶನ ಹಬ್ಬ ಯಾವಾಗ ಬರುತ್ತೆ ಅಂತ. ಸೊ ಹಾಗಾಗಿ ಈಗ ಬಂದಿದೆ ಈ ಗಣೇಶನ ಹಬ್ಬ ನಿಮಗೆ ಎಲ್ಲ ನಿಮ್ಮ ಇಷ್ಟಾರ್ಥಗಳನ್ನ ಕೊಡ್ಲಿ. ಹಾಗೇನೆ ನಿಮ್ಮ ಬರುವ ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಭಾಗ ನಿಮ್ಮ ಭಾಗ್ಯ, ನಿಮ್ಮ ಬದುಕಿನಲ್ಲಿ ಸೌಭಾಗ್ಯವನ್ನು ತರಲಿ ಅಂತ ಹೇಳ್ತಾ ಈ ಸ್ಪರ್ಧಾ ಟಿವಿ ಮೂಲಕ ಸುಂದರರಾಜ ನಾನು ನಿಮ್ಗೆಲ್ರಿಗೂ ಶುಭ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.